ಅಣ್ಣ ಚೆನ್ನಾಗಿದೆಯಾ ಅಣ್ಣ?
ಓಹೋ, ಯಾವಾಗ ಬಂದ್ರಿ ಯಾವಾಗ ಬಂದ್ರಿ ಇಬ್ರಳುವೆ?
ಅಯ್ಯೋ ನೆನ್ನೆ ಸಂಜೆನೆ ಬಂದೋ ಕಣಣ್ಣ. ಯಾಕದ್ಕೆ ಹೇಳಿಲ್ವಾ ನಿನ್ಗೆ? ನೀನ್ ಮನೆಗೆ ಬಂದಿಲ್ವೇನೋ, ಈಗ ಬರ್ತಾ ಇದ್ದಿ. ಎಲ್ಲಿಗೆ ಹೋಗಿದ್ದೆ ನೆನ್ನೆಯಿಂದ?
ಪಕ್ಕದೂರೆಲ್ಲ ಹಬ್ಬಕ್ಕೆ ಹೇಳಿದ್ರು, ಹಬ್ಬಕ್ಕೆ ಹೋಗಿದ್ದೆ ಪಕ್ಷಕ್ಕೆ. ಅಯ್ಯೋ ಕತ್ಲೆನೇ ಆಗೋಯ್ತು ಎಲ್ಲ, ಊಟ ಗೀಟ ಎಲ್ಲ ಆಗೋದಕ್ಕೆ. ಅಯ್ಯೋ ಇಷ್ಟೊತ್ತಿನಲ್ಲಿ ಏನು ಓದಿರಿ, ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂದರು. ಆ ತೆಗಿದ್ಬಿಟ್ಟು ಬೆಳಗ್ಗೆ ಬಂದೇ ಇದ್ದಿ. ನೀವು ಯಾವಾಗ ಬಂದ್ರಿ?
ನೆನ್ನೆನೆ ಬಂದು ಕಣ್ಮಾವ. ಹೋಗುವ ಮಾವ ಕಾಲಕ್ಕೆ ಬಿದ್ದ ಆಶೀರ್ವಾದ ತಕೋ ಹೋಗು. ಆಶೀರ್ವಾದ ಮಾಡಿ ಮಾವ.
ಅಯ್ಯೋ ಹೇಳವ, ಹೇಳು ಹೇಳು, ಒಳ್ಳೇದಾಗ್ಲಿ, ಎದೇಳು.
ನೋಡೋಣ ನೋಡು ನನ್ನ ಮಗಳಿಗೆ ಎಷ್ಟು ಇದು ಅಂತ. ನಿನ್ನ ಹುಸಿ ಪ್ರಾಣನ ಇಟ್ಕೊಂಡಳೆ ನಿನ್ನ ಮೇಲೆ, ಮಾವ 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 ಅಂತ.
ಅದ್ಯಾವಾಗ್ಲಿಂದವ ಅದ್ಯಾವಾಗ್ಲಿಂದ ನಿನಗೂ ನಿನ್ನ ಮಗಳಿಗೂ ಉಕ್ಕು ಬಂದಿರೋದು ನಮ್ಮ ಮೇಲೆ ಪ್ರೀತಿ? ಹಾ.
ಅದೇ ಕಣ, ಅದಕ್ಕೆ ಹಿಂಗಂದಿ? ಓ ಏನು ಬರ್ಬಾರ್ದಿತ್ತ ನಾವು ಅಲ್ಲ, ತಂಗಿ ಎಷ್ಟು ವರ್ಷ ಆದ್ಮೇಲೆ ತವ್ರಿಗೆ ಬಂದವಳೆ ಅನ್ನೋ ಪ್ರೀತಿನೇ ಇಲ್ವಲ್ಲ ನಿನಗೆ? ಯಾಕೆ ಹಿಂಗೆ ಮಾತಾಡಿ ನೀನು?
ಅಯ್ಯಯ್ಯೋ, ನಿನಗಿದ್ರಲ್ವವ ನಿನಗಿದ್ರಲ್ವಾ ನನ್ನ ಅಣ್ಣ ಬಂದವನೇ ನಮ್ಮ ಅತ್ತಿಗೆ ಬಂದವಳೆ ಅಂತ ಪ್ರೀತಿ ನೀನು ಮಾಡಿದ್ರಲ್ವಾ ನಮಗೆ ಪ್ರೀತಿ ಬರೋದು? ಅವಮಾನ ಮಾಡಿ ಕಳಿಸ್ಬಿಟ್ಟೆ. ಓಹೋ, ಈಗ ಬಂದ್ಬಿಡ್ತ ಸಡನ್ನಾಗಿ ಪ್ರೀತಿ ಉಕ್ಕಿ, ಅದು ಯಾವ ಕಡೆಯಿಂದ ಬತ್ತೋ ಕಾಣೆ.
ಅಯ್ಯೋ ಮಾವ, ಅದೆಲ್ಲ ಒಂದು ಕೆಟ್ಟಗಳಿಗೆ. ಅಮ್ಮ ಅದಕ್ಕೆಲ್ಲ ತುಂಬ ನೊಂದ್ಕೊಂಡಿದ್ದಾಳೆ. ನೀವು ಪದೇ ಪದೇ ಅದನ್ನೆಲ್ಲ ಹೇಳಿ ಅವಳು ಬೇಜಾರು ಮಾಡ್ಬೇಡಿ ಮಾವ.
ಸರಿ ಕಣ್ರವ, ಸರಿ ಆಯ್ತು. ಎಲ್ಲಿ ನನ್ನ ಹೆಡ್ತಿಲ್ಲೋದ್ಲು? ಪಾರ್ವತಿ, ಪಾರ್ವತಿ.
ಅಯ್ಯೋ ಇದೇನ್ರಿ, ಎಲ್ಲಿಗೆ ಹೋಗಿದ್ರಿ ಹಿಂಗೆ? ಹಾ ಎಲ್ಲಿ ಓದೆಲ್ಲ ತೋಟ ತಕ ಹೋಗ್ಬಿಟ್ಟು ಬರ್ತೀನಿ ಅಂತ ಅಲ್ಲಿ ಹೋಗಿದ್ವಿ ನೆನ್ನೆ ದಿನ. ಇಷ್ಟೊತ್ತಿನಲ್ಲಿ ಬರ್ತಾ ಇದ್ದೀರಲ್ಲ, ನೆನ್ನೆಲ್ಲೂ ಬರ್ನಿಲ್ಲ. ಫೋನ್ ಮಾಡಿದ್ರೆ ಫೋನು ಸ್ವಿಚ್ ಅಪ್ ಬತ್ತಿತ್ತು.
ಅಯ್ಯೋ ತೋಟ ತಕ್ಕ ಹೋಗೋಣ ಅಂತ ಹೊಯ್ದೆ ಇದ್ನಾ, ಅಷ್ಟೊತ್ತಿಗೆ ಪಕ್ಕದೂರಲ್ಲಿ ಹಬ್ಬಕ್ಕೆ ಹೇಳಿದ್ರಲ್ಲ, ಎಲ್ಲ ರೆಡಿಯಾಗಿ ನಿಂತಿದ್ರು. ಅಲ್ಲಿ ಅಂಗಡಿ ಬಿದ್ದಿದ್ದವು ಎಲ್ಲ ಗಂಡಸರೆಲ್ಲ ಬಾ ಬಾ ಹೋಗ್ಬಿಟ್ಟು ಬರ್ನ, ಊಟ ಮಾಡ್ಕೊ ಬರ್ನ ಬಾ ಬಾ ಅಂತ ಹಿಂಸೆ ಮಾಡಿ ಕರ್ಕೋದ್ರು. ಅಲ್ಲಿ ನೋಡಿದ್ರೆ ಅಡುಗೆನೇ ಲೇಟು. ಊಟ ಮಾಡ್ಕೊಂಡು ಕುಂತ್ಕೊಳ್ಳೋ ಹೊತ್ತಿಗೆ ಆಗೋಯ್ತು, ಹತ್ತು ಹನ್ನೊಂದು ಗಂಟೆ ಆಗೋಯ್ತು. ಅಷ್ಟೊತ್ತಿನಲ್ಲಿ ಏನು ಹೋಗುತ್ತೀರಿ, ಕೂತ್ ಮನೆ ಕಳಿ ಇಲ್ಲೇ ಮನೆ ಕಳಿ ತಗೋತ್ರಕ್ಕೆ ಹೋಗಿವ್ರಿ ಅಂದರು. ಮನೆಗೆ ಎದ್ದು ಬಂದೆ, ಫೋನು ಸ್ವಿಚ್ ಆಫ್ ಆಗ್ಬಿಟ್ಟದೆ, ಚಾರ್ಜ್ ಇಲ್ದಾನೆ.
ಸರಿ ಬಿಡಿ ನಿಮ್ದು.
ಸರಿ, ಪ್ರೀತಮ್ಮ ಬಂದ್ನಾ?
ಬಂದಿಲ್ಲಪ್ಪ, ಅದೇನೋ ಬಂದನೋ ಬರಕಿಲ್ಲೋ ಕಾಣೆ.
ಬರ್ತೀನಿ ಅಂದಿದ್ನಲ್ಲ, ನೋಡಕತ್ತದ ಹಾಕು.
ಬನ್ನಿ ಕೈ ಕಾಲು ಮುಖ ತೊಳ್ಕೊಂಡು ನಾಷ್ಟ ಮಾಡಿ ತಿನ್ನಿರಂತೆ.
ಸರಿ ಸರಿ.
ಬನ್ರವ ನೀವೇ ತಿಂಡಿ ತಿಂದಿರಂತೆ, ದೋಸೆ ಮಾಡಿದ್ದೀನಿ. ಅಯ್ಯೋ ಅದಕ್ಕೆ ದೋಸೆ ಮಾಡಿದ್ದೀರಾ? ಅಯ್ಯೋ ನಮ್ಮ ವರ್ಷಂಗೆ ದೋಸೆ ಅಂದ್ರೆ ಒಸಿ ಇಷ್ಟ ಅಲ್ಲ. ಹಾಂ ನೋಡಿ ನೀವು ಹೆಂಗೆ ಮಾಡಿದ್ದೀರಿ ಅಂತ. ಅಯ್ಯೋ ನನಗೆ ಗೊತ್ತಿತ್ತಿಲ್ಲವ, ಮಾಡೋದು ಮಾಡಿದೆ. ನೆನೆ ದಿನ ಅಕ್ಕಿ ನೆನೆ ಹಾಕಿದ್ದೆ, ಹಂಗೆ ಮಾಡಿದೆ. ಬನ್ನಿ ತಿನ್ನಿರಂತೆ. ಏನಮ್ಮ ನೀನು ಈ ದೋಸೆ ಅಂದ್ರೆ ಇಷ್ಟ ಇಲ್ಲ ನನಗೆ. ಅವ್ರು ದೋಸೆ ಅಂದ ತಕ್ಷಣ ಹೆಂಗಪ್ಪ ತಿನ್ನೋದು ಅಂತ ಯೋಚನೆ ಮಾಡ್ತಿದ್ದೀನಿ. ನಮ್ಮ ವರ್ಷಕ್ಕೆ ದೋಸೆ ಅಂದ್ರೆ ಇಷ್ಟ ಅಂತ ಹೇಳ್ತಿದ್ದಿಲ್ಲ ನೀನು. ಅಯ್ಯೋ ಹಂಗೆ ಹೇಳ್ಬೇಕನ್ ಮಗಳೇ, ಸುಮ್ಮನಿರು ನೋಡು, ಅದಿಷ್ಟೆಲ್ಲ ಇದಿಷ್ಟೆಲ್ಲ ಅನ್ಬೇಡ. ಅವ್ರು ಏನು ಮಾಡ್ಕೊಡ್ತಾರೆ ಸುಮ್ಮನೆ ತಿನ್ನು. ಸರಿ ಎಲ್ಲಮ್ಮ ಇವನು ಬರ್ಲಿಲ್ವಲ್ಲ ಪ್ರೀತಮ್ಮಮ್ಮ? ಕಾಣೆಪ್ಪ, ಅದೇನೋ ಬಂದನ ಬರೋಕಿಲ್ಲೋ ಕಾಣೆ ಅಂತಾಳ ಅದಕ್ಕೆ.
ಅಮ್ಮ ಅಮ್ಮ.
ಬಂದಕ ನಮ್ಮ ಪ್ರೀತಮ್ಮ, ಮಾತಾಡ್ಸು ಮಾತಾಡ್ಸು. ಬಂದಪ್ಪ ಪ್ರೀತಮ್ ಬಂದ? ಚೆನ್ನಾಗಿದ್ಯಪ್ಪ ಮಾವ? ಚೆನ್ನಾಗಿದ್ಯಾ ಪ್ರೀತಮ್ ಮಾವ?
ಹಾಂ ಚೆನ್ನಾಗಿದ್ದೀನತ್ತೆ, ನೀವು ಚೆನ್ನಾಗಿದ್ದೀರಾ? ಹಾಂ ವರ್ಷ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ?
ಮಾವ ಚೆನ್ನಾಗಿದ್ದೀನಿ. ಓ ಬಂದ ಮಗನೇ, ನಾನು ಬರೋಕ್ಕಿಲ್ವ ನೀವು ಯಾರ ಅನ್ಕಂಡೆ.
ಇಲ್ಲಮ್ಮ, ಮೀಟಿಂಗ್ ಇತ್ತು, ಮೀಟಿಂಗ್ ಮುಗಿಸ್ಕೊಂಡು ಇಲ್ಲೇ ಬಂದ್ಬಿಟ್ಟೆ. ಆ, ಸೋಮವಾರ ಹೋಗೋಣ ಒಟ್ಟಿಗೆ ಅಂತ.
ಹೌದಾ, ಸರಿ ಕೊಡು, ಬಾ ಕೊಡು, ಬಾ ತಿಂಡಿ ಮಾಡಿವ್ನಿ, ಕೈ ಮಗ ತೊಳ್ಕೊಂಡು ತಿನ್ನಿವೆ.
ಸರಿ ಅಮ್ಮ, ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಕಣಪ್ಪ. ಅಯ್ಯೋ ಪ್ರೀತಮ್, ನನ್ನ ಮಗಳು ಮಾವು ನೋಡಬೇಕು, ಪ್ರೀತಮ್ ಮಾವು ನೋಡ್ಬೇಕು ಅಂತ ಒಂದೇ ಸಮ ಹಠ ಕಣಪ್ಪ. ಅಯ್ಯೋ ದೇವ್ರೆ, ಅದಕ್ಕೆ ನೋಡೋಣ ಅಂತ ಕರ್ಕೊ ಬಂದೆ. ನೀನು ಬೇರೆ ಇತ್ತಿಲ್ವಾ, ಮಾವ ಇಲ್ವಲ್ಲ ಮಾವ ಇಲ್ವಲ್ಲ ಅಂತ ಮೂರು ದಿನದಿಂದ ಹಂಗೆ ಹೇಳ್ತಾ ಇದ್ಲು. ಆ, ಬಂದಲ್ಲ ಸದ್ಯ.
ಓ ಹೌದಾ?
ಮಾವ ಎಷ್ಟು ಚೆನ್ನಾಗಿದ್ರ ಮಾವ ನೀವು, ಮೊದಲು ಥರ ಇಲ್ಲ ನೀವು, ತುಂಬ ಬದಲಾಗಿದ್ರ ಕೆಲಸ ಸಿಕ್ಕಿದ್ಮೇಲೆ. ಅಪ್ಪ ಪ್ರೀತಮ್ ಹೋಗು, ಕೈಕಾಲು ಮಗ ತೊಳ್ಕೊಬರಕು, ತಿಂಡಿ ತಿನ್ನಿವೆ.
ಸರಿ ಅಮ್ಮ ಆಯಿತು.
ಏನಮ್ಮಯ್ಯ ಅತ್ತೆ, ಮಾವನ ಜೊತೆ ಮಾತಾಡಕ್ಕೆ ಬಿಡಲಿಲ್ಲ? ಅಯ್ಯೋ ಬಾ, ಅವಳಿಗೆ ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ಈಗ ಬಂದವನಲ್ಲ, ತಿಂಡಿ ಗಿಂಡಿ ಮಾಡಲಿ ಬಾ. ಸರಿ ಬಾ, ರೂಮ್ಗೆ ಹೋಗ್ಬಿಟ್ಟು ಮಕ್ಕಳಿಗೆಲ್ಲ ತೊಳ್ಕೊಂಡು ರೆಡಿ ಆಗ್ಬಿಟ್ಟು ಬರೋದ.
ಅಮ್ಮ ಏನಮ್ಮ ಇದು, ಇವ್ರು ಯಾಕೆ ಇಲ್ಲಿಗೆ ಬಂದವ್ರ?
ಕಾಣೆ ಕಣಪ್ಪ ಕಾಣೆ, ನಿನ್ನೆ ದಿನಲೇ ಬಂದರು. ಅಯ್ಯೋ ಅದೇನು ಪ್ಲ್ಯಾನ್ ಮಾಡ್ಕೊ ಬಂದಿದ್ದಾರೋ ಏನೋ ಕಾಣೆ ಮನೆ ಹಾಳಿರು.
ಯಾಕಮ್ಮ ಯಾಕೆ ಹಿಂಗಂತಿದ್ಯಾ?
ಇನ್ನೇನಪ್ಪ, ಇನ್ನೇನು ಸುಮ್ಮನೆ ಬಂದಿದ್ದಾಳೆ ನಿಮ್ಮತ್ತೆ? ಸಾಮಾನ್ಯದೊಳ ಹೇಳು. ಹಾಂ ಸಾಮಾನ್ಯದೊಳ, ಒಸಿ ಅವಮಾನ ಮಾಡಿದಾಳ, ಒಸಿ ಬಾಯಿ ಬಂದಾಗ ಮಾತಾಡಿದಾಳೆ ನಮಗೆ. ಹಾಂ ಬೇರೆ ಯಾರಾಗಿದ್ರೆ ಮಕ ನೋಡ್ತಿದ್ದಿಲ್ಲ, ಕ್ಯಾಕರ್ ಸುಗುದ್ ಕಳ್ಸೋರು. ಹಾಂ ಸುಮಾರು ವರ್ಷ ಆದಮೇಲೆ ತವ್ರ ಮನೆಗೆ ಬಂದವಳೆ, ಮಾತಾಡಬಾರ್ದು ಏನು ಅಂತ ಹಲ್ಲು ಮೂರಿ ಕಚ್ಕೊಂಡು ಸುಮ್ಮ ಕೂತಿದ್ದೀನಿ ನಾನು. ಇಲ್ಲಾಂದ್ರೆ ಸರಿಯಾಗಿ ಅಂತ ಕಳ್ಸಿವ್ನಿ ಇವಳಿಗೆ, ಇವಳಿಗೂ ಇವಳ ಮಕ್ಳಿಗೂ.
ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ, ಇದ್ದು ಹೋಗ್ಲಿ ಬಿಡು, ನೀನು ಯಾಕೆ ಏನಾದರೂ ಅನ್ನಕ್ಕೆ ಹೋಯ್ತೀಯಾ ಬಿಡು.
ನನಗೇನೋ ನಿನ್ನ ಕೆಲ್ಸಕ್ಕೆ ಸಿಕ್ಕಿರೋ ವಿಷಯ ಗೊತ್ತಾಗದೆ ಅವ್ರಿಗೆ ಮಗ, ಅದಕ್ಕೆ ಪ್ಲ್ಯಾನ್ ಮಾಡ್ಕೊ ಬಂದವಳೆ ಅವಳ ಮಗಳನ್ನ ನಿನ್ಗೆ ಹೆಂಗಾರ ಗಂಟಾಕನೆ ಅಂತ. ಅಲ್ಲಿ ಅದೆಷ್ಟು ಜನ ಜೊತೆ ಸುತ್ಕೊಂಡು ತಿರ್ಕೊಂಡು ನಿಂತಿದ್ದ ಬೆಂಗಳೂರಲ್ಲಿ, ಇಲ್ಲಿ ನಿನಗೆ ಗಂಟಾಕನೆ ಅಂತ ಕರ್ಕೊ ಬಂದವಳೆ.
ಏನಮ್ಮ ಏನು ಹೇಳ್ತಿದ್ಯಾ ನೀನು?
ಏನು ಹೇಳೋಣಪ್ಪ, ನಿಜಾನೇ ಹೇಳ್ತಾ ಇದ್ದೀನಿ. ಹಾಂ ಇನ್ನೇನು, ಅದಕ್ಕೆ ಕರ್ಕೊ ಬಂದಿರೋದವಳು. ಅವಳ ಬುದ್ಧಿ ಅವಳ ನಡವಳಿಕೆ ನೋಡಿದ್ರೆ ಗೊತ್ತಾಗೋದಿಲ್ವ ನನಗೆ?
ಅಮ್ಮ ಅದೇ ನಿಂಗೆ ಹೇಳ್ತಿದ್ನಲ್ಲ ಪ್ರೀತಿ ಅಂತ ಹುಡುಗಿ, ಪ್ರೇಮತ್ಗೆ ಅವ್ರ ತಂಗಿ, ಅವ್ರ ಮನೇಲೆಲ್ಲ ಒಪ್ಕೊಂಡಿದ್ದಾರಂತಮ್ಮ ಮದುವೆಗೆ. ಬಂದು ನಿಮ್ಮ ಅಪ್ಪ ಅಮ್ಮಂಗೆ ಒಂದ್ಸತಿ ಹುಡುಗಿ ನೋಡಕ್ಕೆ ಹೇಳು ಅಂತ ಹೇಳಿದ್ರು.
ಅಯ್ಯೋ ಅವರೇನು ಹೇಳಿದ್ರು, ಇವಳು ಅವಳೆಲ್ಲ ಮನೇಲಿ ಹೆಂಗಪ್ಪ ಹೋಗೋದು, ಹೆಂಗೆ ಹೋಗೋದು ಹೇಳು. ಪ್ರೇಮ ನನಗೂ ಫೋನ್ ಮಾಡಿದ್ಲು, ಮಾತಾಡಿದ್ಲು, ಹಿಂಗೆ ಹಿಂಗೆ ಆಂಟಿ ಈ ಥರ ಅಂತ. ಸಾವಿತ್ರಿನೂ ಮಾತಾಡಿದ್ಲು, ನೇತ್ರನೂ ಮಾತಾಡಿದ್ಲು ಮೊನ್ನೆ. ಹಂಗೆ ಕಣವ, ಹೆಂಗೋ ಒಳ್ಳೆ ಹುಡುಗಿನೇ ಸಿಕ್ಕದೆ ಬಿಡು, ಹೆಂಗೋ ಮಾಡ್ಕೊಳ್ಳೋಣ ಪ್ರೀತಮ್ಗೆ ಅಂತ ಅನ್ಕೊಂಡೆ. ಅದಕ್ಕೆ ಪ್ರೇಮನೂ ಬಂದು ನೋಡಿ ಆಂಟಿ, ಮನೇಲಿ ಎಲ್ಲರ ಜೊತೆ ಮಾತಾಡಿದ್ದೀನಿ ಅಂತ ಹೇಳಿದ್ಲು. ನಾನುವೇ ಈಗ ಹೆಂಗೋ ಬರ್ತೀಯ ನೀನು ಶನಿವಾರ ಭಾನುವಾರ ನಾಳೆ ಹೋಗ್ಬಿಟ್ಟು ಬರೋಣ ಹೆಣ್ಣಿನ ಮನೆಗೆ ಅಂತ ನಾನು ಅನ್ಕೊಂಡೆ. ಇವು ಈಗ ಬಂದು ಕುಂತವಲ್ಲ, ಏನು ಮಾಡೋದು?
ಅಮ್ಮ ಅವ್ರು ಡೈರೆಕ್ಟಾಗಿ ಹೇಳ್ಬಿಡು, ನನ್ನ ಮಗಂಗೆ ಹುಡುಗಿ ನೋಡಿದ್ವಿ, ಮದುವೆ ಫಿಕ್ಸ್ ಆಗೈತೆ ಅಂತಲೇ ಹೇಳ್ಬಿಡು, ಸುಮ್ಮನೆ ಹೋಗ್ಲಿ ಇಲ್ಲಿಂದ.
ಹೇಳ್ಬೇಕು ಹೇಳ್ಬೇಕು, ಹೇಳ್ದಾನೆ ಇದ್ರೆ ಆಗಕ್ಕಿಲ್ಲ. ಮೊದಲು ಇವ್ರಿಗೆ ಏನಾರು ಹೇಳಿ ಮನೆಯಿಂದ ಓಡಿಸ್ಬೇಕು ಫಸ್ಟು.
ಸರಿ ಅಮ್ಮ ಆಯಿತು, ನಂಗೆ ತಿಂಡಿ ಹಾಕೊಬ್ಬ ಹೊಟ್ಟೆ ಹಸ್ವಾಗ್ತಿದೆ.
ನಡಿಪ್ಪ ನಡಿ ಬಂದೆ. ಮತ್ತೆ ತಿಂಡಿ ಹಾಕೊಡ್ತೀರಾ? ಹೊಟ್ಟೆ ಹಸುವಾಗ್ತಿದೆ. ಬಂದು ನಡಿವಾ ನಡಿ. ನಿಮ್ಮ ಪ್ರೀತಮ್ಮ ಮಾವ ಬಂದಿದ್ನಲ್ಲ, ಅವ್ನ ಮದುವೆ ವಿಷಯನೇ ಮಾತಾಡ್ತಾ ಇದ್ದೆ. ಅವನಿಗೆ ಮದುವೆ ಫಿಕ್ಸ್ ಆಗದೆ, ಹ್ಞೂ ಆ ಹುಡುಗಿ ವಿಷಯನೇ ಮಾತಾಡ್ತಾ ಇದ್ದೆ. ನಡಿ ಹಾಕೊಟ್ಟೆ.
ಏನು ಹೇಳ್ತಿದ್ದೀರಾ ಅತ್ತೆ? ಅದಕ್ಕೆ ಏನು ಹೇಳ್ತಾ ಇದ್ದೀರಿ? ಪ್ರೀತಮ್ಗೆ ಮದುವೆ ಫಿಕ್ಸ್ ಆಗಿದ್ದಲ್ಲ ಕಣವ? ನಮ್ಮ ಅಕ್ಕನ ಸೊಸೆ ಇಲ್ವಾ, ಅವ್ರ ತಂಗಿನೇ. ಚೆನ್ನಾಗದೆ ಹುಡುಗಿ, ಅವರು ಭಾರಿ ಅನುಕೂಲವಾಗವ್ರೆ. ದೊಡ್ಡ ಮನೆತನ, ಆ, ಒಳ್ಳೇದು ಹುಡುಗಿನೂ ತುಂಬ ಒಳ್ಳೆ ಹುಡುಗಿ. ನೋಡ್ಕೊಂಡು ಎಲ್ಲ ಮ- ಮಾತುಕತೆ ಎಲ್ಲ ಆಗದೆ. ಆ, ಇನ್ನೇನು ಇನ್ನೊಂದು ಎರಡು ಮೂರು ಇನ್ನೊಂದು ವಾರದಲ್ಲಿ ಎಂಗೇಜ್ಮೆಂಟ್, ಒಳ್ಳೆ ದಿನ ನೋಡ್ಬಿಟ್ಟು. ಹಾಂ, ಬನ್ನಿ, ದೋಸೆ ಹಾಕ್ತಿರ್ತೀನಿ, ಬನ್ನಿ. ಅಮ್ಮ, ಏನಮ್ಮ ಇದೆಲ್ಲ? ನೀನು ನೋಡಿದ್ರೆ ಪ್ರೀತಮ್ಮ ಅವ್ನು ಮದುವೆ ಮಾಡ್ತೀನಿ ಅಂತ ನನ್ನ ಕರ್ಕೊಂಡು ಬಂದಿದ್ಯಾ. ಇವ್ರು ನೋಡಿದ್ರೆ ಅವ್ನಿಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೆಣ್ಣು ನೋಡ್ಕೊಂಡು ಒಪ್ಕೊ ಬಂದವ್ರೆ ಅಷ್ಟೇ, ಎಂಗೇಜ್ಮೆಂಟೇ ಆಗಿಲ್ಲ. ಯಾವ ಮದುವೆ ಯಾವ ಮದುವೆ? ತಲೆನೇ ಕೆಡ್ಸ್ಕೊಬೇಡ ನೀನು. ಅಲ್ಲ, ತಾಳಿ ಕಟ್ಟಿದ ಇನ್ನೊಂದು ಐದು ನಿಮಿಷ ನಂಗೆ ಮದುವೆ ನಿಲ್ಲಿಸ್ತಾರೆ. ಅಂಥದ್ರಲ್ಲಿ ಇವ್ರು ಬರೀ ಹೆಣ್ಣು ನೋಡೋ ಶಾಸ್ತ್ರ ಮಾಡಿರೋದ್ರನ್ನ ಮದುವೆ ನಿಲ್ಸಕ್ಕಿಲ್ವಾ? ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಅದು ಹೆಂಗೆ ಮಾಡೋದು ನಾನು ನೋಡ್ತೀನಿ. ಅಮ್ಮ, ಇದು ಯಾಕೋ ವರ್ಕ್ ಆಗಲ್ಲ ಅನ್ಸುತ್ತೆ. ನಡಿ, ನಾವು ಬೆಂಗಳೂರಿಗೆ ಹೊರಟೋಗ್ಬಿಡೋಣ. ಕರಣ್ ನನಗೋಸ್ಕರ ಕಾಯ್ತಾ ಇರ್ತಾನೆ. ಬಾಯಿ ಮೇಲೆ ಬರೆ ಹಾಕ್ಬಿಡ್ತೀನಿ ನಿನಗೆ. ಆ ಕರಣ್ ಕರಣ್ ಅಂತ ಹೇಳ್ಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹಾಂ, ನಡಿ, ಬಾಯ್ ಮುಚ್ಕೊಂಡು ದೋಸೆ ತಿನ್ನು. ಅಲ್ಲ, ಈ ಪ್ರೀತಮ್ಗೆ ನನ್ನ ಮಗಳನ್ನ ಮದುವೆ ಮಾಡಿ ಈ ಆಸ್ತಿ ಎಲ್ಲ ನನ್ನ ಹೆಸರು ಬರಂಗೆ ಮಾಡ್ಕೋಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊ ಬಂದಿದ್ರೆ, ನಾ ಮತ್ತೆ ನನಗಿಂತ ನಮ್ಮ ಅದಕ್ಕೆ ನನಗಿಂತ ದೊಡ್ಡ ಪ್ಲ್ಯಾನ್ ಮಾಡೋಳೆ. ಅದು ಯಾವ ಹುಡುಗಿ ಮದುವೆ ಮಾಡ್ಕೋತಾಳ ಮಾಡ್ಕೊಳ್ಳಿ, ನಾನು ನೋಡ್ತೀನಿ ಅದು ಹೆಂಗೆ ಮಾಡ್ಕೋತಾಳೆ ಅಂತ.